ಬಂಗಾರಪೇಟೆ ಸರ್ಕಾರಿ ಕಚೇರಿಗಳಿಗೆ ದಿಡೀರ್ ಭೇಟಿ ನೀಡಿದ ಉಪ ಲೋಕಾಯುಕ್ತ ಬಿ ವೀರಣ್ಣ. ಬಂಗಾರಪೇಟೆ ಪಟ್ಟಣದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ, ತಾಲೂಕು ಕಚೇರಿ, ರೆಕಾರ್ಡ್ ರೂಮ್, ಸಬ್ ರಿಜಿಸ್ಟರ್, ಪಹಣಿ ಹಾಗೂ ಆಧಾರ್ ಕಾರ್ಡ್ ವಿಭಾಗ, ತಾಲೂಕು ಪಂಚಾಯಿತಿ, ಪುರಸಭೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಕೃಷಿ ಇಲಾಖೆ, ಅಬಕಾರಿ ಇಲಾಖೆಗಳಿಗೆ ಭೇಟಿ ನೀಡಿದ ತಂಡ ಬೆಳಗ್ಗೆ 11 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ಕಚೇರಿಗಳಲ್ಲಿ ಅಧಿಕಾರಿಗಳ ಗೈರು ಹಾಜರಿ, ಬೇಜವಾಬ್ದಾರಿ ನಡತೆ, ಸಾರ್ವಜನಿಕರ ಕೆಲಸಗಳು ವಿಳಂಬ ಮಾಡುತ್ತಿರುವುದು, ಸಿಬ್ಬಂದಿ ವರ್ಗ ತೋಡುವ ಡ್ರೆಸ್ ಕೋಡ್, ಕಡತಗಳು, ಫೋನ್ಪೇಯಲ್ಲಿ ಸಂಬಳಕ್ಕಿಂತ ಅಧಿಕ ವಹಿವಾಟು ನಡೆದಿರುವುದು ಸೇರಿದಂತೆ ಹತ್ತು ಹಲವು ಸರ್ಕಾರಿ ಇಲಾಖಾ ವಿಷಯಕ್ಕೆ ಸಂಬಂಧಿಸಿದಂತೆ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿ ವರ್ಗಕ್ಕೆ ಬೆವರಿಳಿಸಿದ ಸನ್ನಿವೇಶಕ್ಕೆ ಸಾಕ್ಷಿಯಾಯಿತು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಉಪ ಲೋಕಾಯುಕ್ತ ಬಿ ವೀರಣ್ಣನವರು, ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ಗೈರು ಹಾಜರಿ ಕಂಡು ಬಂದಿದೆ. ಶೌಚಾಲಯಗಳ ಅವ್ಯವಸ್ಥೆ, ಎಂಆರ್ಐ ಸ್ಕ್ಯಾನ್ ಇಲ್ಲ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇಲ್ಲ, ಶುಚಿತ್ವ ಇಲ್ಲ. ಒಟ್ಟಾರೆಯಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿನ ಅವ್ಯವಸ್ಥೆ ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಹಾಗಾಗಿ ವಿಚಾರಣೆ ವರದಿ ಆಧರಿಸಿ ಸುಮೋಟೋ ಕೇಸ್ ದಾಖಲಿಸುವುದಾಗಿ ಎಂದು ತಿಳಿಸಿದರು. ತಾಲೂಕು ಕಚೇರಿಯಲ್ಲಂತೂ ಅಧಿಕಾರಿಗಳ ಬೇಜವಾಬ್ದಾರಿತನ ಎದ್ದು ಕಾಣುತ್ತಿದೆ. ಸಂತೋಷ್ ಹಾಗೂ ವಿನೋದ್ ಎಂಬ ಅಧಿಕಾರಿಗಳು ಲೋಕಾಯುಕ್ತ ಅಧಿಕಾರಿಗಳು ಬರುವ ವಿಷಯ ಗೊತ್ತಿದ್ರೂ ಸಹ ಗೈರು ಹಾಜರಾಗಿದ್ದಾರೆ. ಹಾಗಾಗಿ ಅವರ ವಿರುದ್ಧ ಸುಮೋಟೋ ಕೇಸ್ ದಾಖಲಿಸಲಾಗುವುದು. ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ವಿಜಯ್ ಕುಮಾರ್ ಎಂಬುವವರು 22 ವರ್ಷಗಳಿಂದ ಒಂದೇ ಕಡೆ ಕೆಲಸ ಮಾಡುತ್ತಿದ್ದು, ಆತನ ಸಂಬಳಕ್ಕಿಂತ ಅಧಿಕವಾಗಿ ಫೋನ್ಪೇಯಲ್ಲಿ ವಹಿವಾಟು ನಡೆದಿದೆ. ಹಾಗಾಗಿ ಆತನ ವಿರುದ್ಧ ಸಹ ಸುಮೋಟೋ ಕೇಸ್ ದಾಖಲಿಸಲಾಗುವುದು. ಒಟ್ಟು 7 ಮಂದಿಯ ವಿರುದ್ಧ ಸುಮೋಟೋ ಕೇಸ್ ದಾಖಲಿಸಲಾಗುವುದು ಎಂದು ಹೇಳಿದರು. ಬಂಗಾರಪೇಟೆ ಪಟ್ಟಣದ ಉಳಿದ ಖಾತೆಗಳಿಗೂ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಲೋಕಾಯುಕ್ತ ಅಧಿಕಾರಿಗಳಾದ ಅರವಿಂದ್, ನಟೇಶ್, ರೇಣುಕಾ ಸೇರಿದಂತೆ ಇತರೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಇದ್ದರು.
ಇರುವುದಿಲ್ಲ. ಕಾನೂನು ಕಾಯ್ದೆ ಕಾನೂನು ಏನ್ ಮಾಡಬೇಕು? Where is the order? ಏನು ಕೊಟ್ಟಿಲ್ಲ?
ಸೈನ್ ಮಾಡಿಕೊಟ್ಟ ಸಾಹೇಬ್.
You are not doing your job, magistrate sir. ಅವರಲ್ಲಿ ನಿನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ, ನೀವು ಅವ್ರ ಕಂಟ್ರೋಲ್ ಮಾಡ್ತಾ ಇಲ್ಲ. ವೆಂಕಟೇಶ್, ಬರೀ ಏಳು ಜನನ ಮುರಳೀಧರ್, ಮುರಳೀಧರ್.
ಸರ್, ಮುರಳಿ ಸರ್.
ಎಲ್ಲ ಖಾಲಿ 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 ಇಬ್ರೇ.
ಸರ್, ಒಂದೊಂದು ಕಂತಲ್ಲಿ 10 ಲಕ್ಷ, 15 ಲಕ್ಷ ಈ ಥರ ಬರುತ್ತೆ ಸರ್. ಈಗ ಮೊನ್ನೆ ಎಲ್ಲ
ಟೋಟಲ್ ಪಂಚಾಯತಿ ಲೆವೆಲ್ ಏನು?
ಅಗ್ರಿಕಲ್ಚರ್ ಇಂಪ್ರೂವ್ಮೆಂಟ್ ಮಾಡಕ್ಕೆ ಏನೇ ಸ್ಟೆಪ್ ತಗೊಂಡಿದ್ದೀರಿ? ಬೇರೆಯವ್ರ ಹತ್ರ ನಾವು ಇದು ಮಾಡಬೇಕು ಅನ್ನಲ್ಲ, ಅದ್ರಲ್ಲಿ ಏನು ಮಾಡ್ತೀರಿ? ಎಷ್ಟೆಷ್ಟು ಸ್ಟೆಪ್ ತಗೊಂಡಿದ್ದೀರಿ ಕಾನೂನುಬದ್ಧವಾಗಿ ಸಹ ಜನರಿಗೆ ಸಹಾಯ ಮಾಡೋಕ್ಕೆ?
ಸರ್, ಈಗ RSKಗಳಿಗೆ ಯಾರೇ
ಟೋಟಲ್ ಎಷ್ಟು ಜನ ಅಂತ?
ಸರ್, ಅದೆಲ್ಲ ಆರ್ಡ್ರ್ ಎಲ್ಲ ಆಗಿದೆ ಸರ್. ನಾವು ಆರ್ಡ್ರ್
ಸ್ಕೂಲ್ ರೆಸಿಡೆನ್ಸ್ ಎಲ್ಲ ಎಷ್ಟಿದೆ?
ಸರ್, ಎರಡು ಇಬ್ಬರು ಸರ್. ನಾವು ಆರ್ಡ್ರ್
ಎರಡೇ ಎಂಟೇ ಬಂಗಾರಪೇಟೆಗೆ?
ಹಾಂ ಸರ್, ಸ್ಕೂಲ್ದು ಎರಡೇ ಸರ್ ಇಶ್ಯೂ.
ಇದು ಒಂದು CL 7, ಇನ್ನೊಂದು?
ನಾವು ಅಲ್ಲ ಸರ್, CL 9 ಒಂದು ಮತ್ತು MSIL ಒಂದು ಸರ್.
ಹಾಂ, CL 9. ಕೋಲಾರಲ್ಲಿ ಇದ್ಕೊಂಡು ಬೆಳಗ್ಗೆ ಬೆಳಗ್ಗೆ ಒಕ್ಕಲೇರಿಯಲ್ಲಿ ಒಂದು ಇದು ಏನು ಫಾರೆಸ್ಟ್ ಅದು ಅಲ್ಲಿ ಎಲ್ಲ ಸ್ಕೂಲ್ ಮಕ್ಕಳೆಲ್ಲ ಹೋಗಿ, KG international school ಮಕ್ಕಳೆಲ್ಲ ಬಂದು ಅಲ್ಲೆಲ್ಲ ರೈತರು, ನಮ್ಮ ಪೊಲೀಸ್ ಅಧಿಕಾರಿಗಳು, DC ಗಿಸಿ ಎಲ್ಲ ಸೇರಿಕೊಂಡು ಒಂದು 5,000 ಗಿಡ ಕಾರ್ಯಕ್ರಮ ಮಾಡಿದ್ದೀವಿ. ಗಿಡಗಳು ಹಾಕಿದ್ದೀವಿ, ದೊಡ್ಡ ದೊಡ್ಡ ಗಿಡಗಳು ಹಾಕಿ ಬಂದಿದ್ದೀವಿ. ಅದೇ ನಿನ್ನೆ ತಾನೇ ನಮ್ಮ ಬೆಂಗಳೂರಲ್ಲಿ ಕ್ರಿಕೆಟ್ ಹುಚ್ಚಿಗೆ ಸತ್ತೋಗ್ಬಿಟ್ರಲ್ಲ 11 ಜನ, ಅವ್ರಿಗೊಂದು ಒಂದು ನಿಮಿಷ ಮೌನ ಆಚರಣೆ ಮಾಡ್ತೀವಿ.
11 ಜನ.
ಆ ಮಕ್ಕಳ ಜ್ಞಾಪಕಾರ್ಥವಾಗಿಂತ ಎಲ್ಲ ಗಿಡಗಳು ಹಾಕಿಸಿ ವನಮಹೋತ್ಸವ ಬೇರೆ ಇವತ್ತು ವಿಶ್ವ ಪರಿಸರ ದಿನ ಮಾಡಲೇಬೇಕು ಅಂತೇಳಿ ಅವರಿಗೆ ನಾವು ಮೌನ ಆಚರಿಸಿ ಅನ್ನೋ ಒಂದು 5,000 ಗಿಡಗಳು ಹಾಕೋಕ್ಕೆ ಅವಕಾಶ ಮಾಡಿಕೊಟ್ಟು ಬಂದಿದ್ದೀವಿ ಅಲ್ಲಿ. ಅದಾದಮೇಲೆ ನಿಮ್ಮ ತಾಲೂಕು ಆಸ್ಪತ್ರೆಗೆ ಬಂದಾಗ ಇಲ್ಲಿ ಶೌಚಾಲಯಗಳು ಸರಿ ಇಲ್ಲ, ಡಾಕ್ಟ್ರು ಚಾರ್ಟ್ ಸರಿಯಾಗಿ ಹಾಕಿಲ್ಲ, ಯಾವ್ಯಾವ ಟೈಮ್ಗೆ ಡಾಕ್ಟ್ರು ಬರ್ತಾರೆ ಏನೂ ಇಲ್ಲ. ವೈದ್ಯರುಗಳು ಅಲ್ಲಿ ಯಾವಾಗಲೂ ಕೇಂದ್ರ ಸ್ಥಾನದಲ್ಲಿ ಇರಬೇಕು, ಕೇಂದ್ರ ಸ್ಥಾನದಲ್ಲಿ ಇಲ್ಲ ಅವರು. ಅಲ್ಲಿ MRI ಇಲ್ಲ. ಗರ್ಭಪಾತ ಮಾಡುವಾಗ ಆ ನಿಯಮ ಏನೇನು ಪಾಲನೆ ಮಾಡಬೇಕು ಅದು ಮಾಡ್ತಾಯಿಲ್ಲ. ಆಮೇಲೆ ವಾಟ್ರ್ ಪ್ಲಾಂಟ್ಸ್, ಇದು ನೀರು ಕುಡಿಯೋದು ಡ್ರಿಂಕಿಂಗ್ ವಾಟ್ರು ಅದು 6 ಅಡಿ ಮೇಲೆ 2 ಮೀಟ್ರ್, ಸಣ್ಣ ಮಕ್ಳಿಗೆ ಅಂದೋದಿಲ್ಲ, ಸಣ್ಣ ಸಣ್ಣಾಗಿದ್ದವ್ರಿಗೆ ಅಂದೋದೇ ಇಲ್ಲ ಅದು. ಅಂದರೆ ಅವರು ಸುಮ್ಮನೆ ನಾಮಕಾವಸ್ಥೆಗೆ ಡ್ರಿಂಕಿಂಗ್ ವಾಟ್ರ್ ಅಂತ ಎರಡು ಕಡೆ ಹಾಕಿದ್ದಾರೆ, ಅದು ಯಾರಿಗೂ ಅನುಕೂಲ ಆಗಲ್ಲ, ಅದು ಕೆಳಗಡೆ ಹಾಕಬೇಕು ಅಂತೇಳಿ ನಾನು ಹೇಳಿದೆ. ಅಲ್ಲಿ ಗಲೀಜು ಅಷ್ಟು ಕ್ಲೀನಾಗಿ ಇಟ್ಟಿಲ್ಲ, ಅದಕ್ಕೋಸ್ಕರ ನಾನು ಅದನ್ನು ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತೀನಿ ನಮ್ಮ ಆಸ್ಪತ್ರೆದು. ಅದಾದಮೇಲೆ ಈ ತಾಲೂಕಾ ಕಚೇರಿ ನಿಮ್ಮ ಇದರಲ್ಲಿ ಬಗುರುಕ್ಕಂ 40 ಅರ್ಜಿಗಳು ಗೊತ್ತುಪಡಿಸಿದರೆ ಯಾವುದೇ ಅರ್ಜಿಗಳು ಬಾಕಿ ಇಲ್ಲ ಅಂತ ಅವ್ರು ಹೇಳ್ತಾರೆ. ಆದರೆ ಕಚೇರಿಯ SD Tejaswini ಎಂಬರ ಬಳಿ 45ಕ್ಕೆ ಹೆಚ್ಚು ಅರ್ಜಿಗಳು ನಮ್ಗೆ ಸಿಕ್ತು. ಅಲ್ಲಿ ಬಾಕಿ ಇರೋದು ಬಂತು. ಅಲ್ಲಿ ಸುಮಾರು ಆದೇಶಗಳಾಗಿದೆ, ಸೈನ್ ಆಗಿಲ್ಲ. ಸುಮಾರು ಜಡ್ಜ್ಮೆಂಟ್ ರಿಸರ್ವ್ ಮಾಡ್ಕೊಂಡಿದ್ದಾರೆ. 2 ವರ್ಷ ಆಗಿದೆ, ಒಂದು 2023, 2024, 2025. ಅವರು 2.5 ವರ್ಷ ಆದರೂ ಆದೇಶ ಮಾಡಿಲ್ಲ, ಹಂಗೆ ಇಟ್ಕೊಂಡಿದ್ದಾರೆ. ರೈತರಿಗೆ ತೊಂದರೆ ಕೊಡ್ತಾಯಿದ್ದಾರೆ. ಅಲ್ಲಿ ಅವರು ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ. ಆಮೇಲೆ ಆ ಸಂತೋಷನ್ನವರು ಇವತ್ತು ನಾವು ಬಂದ ತಕ್ಷಣ ವಿನೋದನ್ನವರು CL ಹಾಕಿದ್ದಾರೆ ಉದ್ದೇಶಪೂರ್ವಕವಾಗಿ. ಸಂತೋಷ್ ಅನ್ನೋರು ನಾವು ಕೆಳಗಡೆ ಚೆಕ್ ಮಾಡ್ತಾಯಿದ್ರು, ಅಲ್ಲಿ ಹೋಗಿ ಬೇಗ ಮೇಲೆ ಬೀಗ ಹಾಕ್ಕೊಂಡು, ನೀವೆಲ್ಲ ನೋಡಿದ್ರಿ, ಬೀಗ ಹಾಕ್ಕೊಂಡು ಹಾಕಿದ್ದಾರೆ. ಅದು ನಮಗೆ ಸಮಾಧಾನ ತಂದಿಲ್ಲ. ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತಾಯಿದ್ದೀನಿ.
ಅದಾದಮೇಲೆ ADLR office, ಇಲ್ಲಿ ಪರಶಿವಮೂರ್ತಿ ಅವರು UPI transaction ಅವರ ಸಂಬಳಕ್ಕಿಂತ ಹೆಚ್ಚಾಗಿ ಇರೋದ್ರಿಂದ ಅವರಲ್ಲಿ ಸುಮಾರು ಬಾಕಿ ಇರೋ ಅರ್ಜಿಗಳು 2 ತಿಂಗಳ ಒಳಗಾಗಿ ವಿಲೇವಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ. ಅದು ಕೇಸ್ ರಿಜಿಸ್ಟರ್ ಮಾಡ್ತಾಯಿದ್ದೀನಿ ನಾನು. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಮುರಳಿ ಅನ್ನೋರಿತ್ತು, ಅವರು UPI ಟ್ರಾನ್ಸಾಕ್ಷನ್ಗಿಂತ ವೇತನ ಹೆಚ್ಚಾಗಿದೆ ಅಂತ ಹೇಳಿದ್ದಾರೆ. ಅಲ್ಲೂ ನಾನು ಆ ಸುಮಲತಾ ರಜೆ ಮೇಲಿದ್ದು, ಮುರಳೀಧರ್ SDA ಅಲ್ಲಿ ವಿಜಯ್ ಕುಮಾರ್ ಅನ್ನೋರು ಸುಮಾರು 14-15 ವರ್ಷದಿಂದ ಅಲ್ಲೇ ಕೆಲಸ 22 ವರ್ಷದಿಂದ ಅಲ್ಲೇ ಕೆಲಸ ಮಾಡ್ತಾಯಿದ್ದಾರೆ. ಅವ್ರ ಟ್ರಾನ್ಸಾಕ್ಷನ್ ನೋಡಿದ್ರೆ ನನಗೆ ಭಯ ಆಯಿತು, ವೇತನಕ್ಕೆ ಜಾಸ್ತಿ ಇದೆ. ಅವ್ರು ನೀವು ನೋಡಿದ್ರಿ ಕೈಲಿ ಹಿಂಗೆ ಇಟ್ಕೊಂಡು ಆರಾಮಾಗಿ ನಮ್ಮ ಅಣ್ಣನ ಥರ ಜೀನ್ಸ್ ಪ್ಯಾಂಟ್ ಹಿಂಗೆ ಜೀನ್ಸ್ ಪ್ಯಾಂಟ್ ಹಾಕೊಂಡು ಸ್ಟೈಲಾಗಿ ಆಫೀಸ್ಗೆ ಬಂದಿದ್ದರು. ಅದು ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತಾಯಿದ್ದೀನಿ. ಆಮೇಲೆ TMC ಇವಾಗ ನಾವು ಹೋಗಿದ್ವಲ್ಲ ಕಚೇರಿ, ಒಟ್ಟು 71 ಅರ್ಜಿಗಳು ಮಾತ್ರ ಅಂತ ಹೇಳ್ತಾರೆ ಅವರು. ಅದು ಒಂದು ತಿಂಗಳಾಗ ಕ್ಲಿಯರ್ ಮಾಡ್ತೀವಿ ಅಂತ ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ. ಅದು ನಾನು ಸಮಾಧಾನ ಆಗಿಲ್ಲ. ಅವ್ರು ಹೇಳಿದ್ದು ಇದೆಲ್ಲ ಅಲ್ಲಿ ಟೌನ್ ಮುನ್ಸಿಪಲ್ ಕೌನ್ಸಿಲ್ ಎಷ್ಟು ಒತ್ತುವರಿ ಆಗಿದೆ, ಏನಾಗಿದೆ, ಎಲ್ಲೆಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದೆ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಅವರು. ಅದೆಲ್ಲ ರಿಪೋರ್ಟ್ ತರ್ಕೊಂಡು ಅದು ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ತಾಲೂಕು ಪಂಚಾಯತಿ ಅವರು ನಮ್ಮ 23-24 ಸಾಲಿನಲ್ಲಿ ಇಲ್ಲಿಯವರೆಗೆ ನರೇಗಾ ಹಣಕಾಸು ಯೋಜನೆಯಲ್ಲಿ ಎಷ್ಟೆಷ್ಟು ಯೋಜನೆ ಮಾಡಿದ್ರಿ ಏನು ಅಂತ ಅದು ಅನುದಾನ ಬಿಡುಗಡೆ ಇಲ್ಲ ಅಂತ ಹೇಳ್ತಾರೆ. ಅವರು ಅನುದಾನ 1 ಕೋಟಿ ಅನುದಾನ ಕಾಮಗಾರಿ ಮಾಡುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ, ಡೀಟೇಲ್ ಕೊಟ್ಟಿಲ್ಲ. ಆಮೇಲೆ ಈ ಎಲ್ಲ ಪಂಚಾಯತಿ 281 ಪಂಚಾಯತಿಗಳಂತೇಳಿ 287 81 ಪಂಚಾಯತಿ ಅಂತ ಹೇಳಿದ್ದಾರೆ. ಪ್ರತಿಯೊಂದು ಹಳ್ಳಿಯಲ್ಲೂ ಗಲೀಜು ನೀರನ್ನು ರೋಡ್ಗೆ ಆಮೇಲೆ ಕೆರೆಗಳು ಬಿಡೋಂಗಿಲ್ಲ, ಎಲ್ಲ ಇಂಗು ಗುಂಡಿಗಳು ಮಾಡಬೇಕು ಅಂತ ಹೇಳಿದ್ದೀನಿ. ಸರ್ಕಲ್ ಇಶ್ಯೂ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಏನು ಇಶ್ಯೂ ಮಾಡೋದು ಗೊತ್ತಿಲ್ಲ. ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತಾಯಿದ್ದೀನಿ.
ಆಡಿಟ್ ಅಬ್ಜೆಕ್ಷನ್ಗೂ ತಡೆ.
ಆಡಿಟ್ ಅಬ್ಜೆಕ್ಷನ್ನು ಅದು ಹಾಕಿದ ಮೇಲೆ ಅದ್ರಲ್ಲಿ ರಿಕವರಿ ಅಂತ ಇರುತ್ತೆ. ಅದನ್ನು ಅವ್ರು ಏನು ಮಾಡಲಿಲ್ಲ, ರಿಕವರಿ ಮಾಡಲಿಲ್ಲ ಇನ್ ಟೈಮ್ಗೆ. 2 ತಿಂಗಳು ಮಾಡ್ತೀವಿ ಅಂತ ಹೇಳಿದ, ನೋಡೋಣ. ನಾನು ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ ಅದನ್ನು. ಆಮೇಲೆ ನೀವು ಇವಾಗೆಲ್ಲ ಎರಡನೇ ಫ್ಲೋರ್ಗೆ ಹತ್ಸಿದ CDO ಆಫೀಸಲ್ಲಿ ಸುಮಾರು 10 ಕೋಟಿ ಪರ್ ಇಯರ್ ಟ್ರಾನ್ಸಾಕ್ಷನ್ ಅಂತ ಹೇಳ್ತಾರೆ. ಅದು ಸರಿಯಾಗಿ ಏನು ಮಾಹಿತಿ ಕೊಟ್ಟಿಲ್ಲ ನನಗೆ. ಅದನ್ನು ರಿಪೋರ್ಟ್ ಥರ ಕೇಳಿದ್ದೀನಿ ನಾನು. ರಿಪೋರ್ಟ್ ಬಂದಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತೀನಿ. ಆಮೇಲೆ ಸಹಾಯಕ ಕೃಷಿ ಅಧಿಕಾರಿ ಅವರು ನಮ್ಮ ಅಲ್ಲಿ ಬ್ಲ್ಯಾಂಕ್ ಪೇಪರ್ ನೋಡಿದ್ರಿ ನೀವು, ಇನ್ನೂ ಹಾಕೋಕ್ಕೆ ಮೊದಲೇ ಫಿಸಿಕಲ್ ಎಜುಕೇಷನ್ ಮಾಡೋಕ್ಕೆ ಮೊದಲೇ ಸೈನ್ ಹಾಕ್ಬಿಟ್ಟಿದ್ದಾರೆ. ಅದನ್ನು ನಾನು ಸಮಾಧಾನ ಆಗಿಲ್ಲ, ರಿಪೋರ್ಟ್ ತರಿಸ್ಕೊತೀನಿ, ಕೇಸ್ ರಿಜಿಸ್ಟರ್ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲಿ ಬಂದ್ವಿ, ಇಲ್ಲಿ 2 ಪ್ರಕರಣ ಮಾತ್ರ ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ. ನಮಗೇನು ಸಿಕ್ಕಲಿಲ್ಲ ಅದು. ಆ 2 ಪ್ರಕರಣ ಆಮೇಲೆ ಇಲ್ಲಿ ವೆಹಿಕಲ್ಸ್ ಎಲ್ಲ ಒಳಗಡೆ ಎಲ್ಲ ಡಂಪ್ ಹಾಕ್ಬಿಟ್ಟಿದೆ. ಅದನ್ನೆಲ್ಲ ಸ್ವಲ್ಪ ನಮ್ಮ ಲೀಗಲ್ ಸರ್ವಿಸ್ ನಂಬರ್ ಸೆಕ್ರೆಟರಿಗೆ ಹೇಳಿದ್ದೀನಿ, ಅದೊಂದು ರಿಪೋರ್ಟ್ ಮಾಡಿ ಅದು ಕೋರ್ಟ್ ಮುಂದೆ ಸಬ್ಮಿಟ್ ಮಾಡಿ ಅದೆಲ್ಲ ಅಟ್ಲೀಸ್ಟ್ ಗೌರ್ಮೆಂಟ್ ದುಡ್ಡು ಬರುತ್ತೆ. ಇಲ್ಲಿ ಬಿಸಾಕಿದ ಅಲ್ಲೇ ಹೋಗುತ್ತೆ ಅದು. ಈ ಥರ ಒಂದು 10 ಟೋಟಲ್ ಬೆಳಗಿಂದ ಒಂದು 10 ಪ್ರಕರಣ ನಾವು ಇವತ್ತು ಎಲ್ಲ ಆಫೀಸ್ ಸುತ್ತಿದ್ದೀವಿ. ಅದರಲ್ಲಿ 3, 4, 5, 6, 7 ಔಟ್ ಆಫ್ 10 7 suo motu case register ಮಾಡ್ತಾಯಿದ್ದೀನಿ ನಾನು.
ಕೇಸ್ ಅಂದರೆ ಅಧಿಕಾರಿಗಳ ಮೇಲೆ ಕರೆಕ್ಟ್ ಸರ್.
ಸ್ವಯಂ ಪ್ರೇರಿತ ಇದನ್ನು ಕೇಸ್ ರಿಜಿಸ್ಟರ್ ಆದಮೇಲೆ ಇನ್ನೂ ಒಂದು ನಿಮಿಷ, ಅಧಿಕಾರಿಗಳು ಸರ್, ಗುಮಾಸ್ತ ಏನು ಮಾಡ್ತೀವಿ, ಸಂಬಂಧಪಟ್ಟ ಅಧಿಕಾರಿಗಳಿರ್ತಾರೆ, ಹೆಡ್ ಆಫ್ the department, ಅವ್ರು ಪಾರ್ಟಿ ಮಾಡಿ ಇಲ್ಲಿ ಏನೇನು ಲೂಪ್ ಹೋಲ್ಸ್ ಇದೆ ಅಂತ ರಿಪೋರ್ಟ್ ತರಿಸ್ಕೊತೀವಿ.
ಗುಮಾಸ್ತರ ಮೇಲಾಗೋದು.
ನಾವು ಎನ್ಕ್ವೈರಿ ಮಾಡ್ತೀವಿ. ಎನ್ಕ್ವೈರಿ ಮಾಡಿ ನಮ್ಮ ಸಮಾಧಾನ ಆಗದೇ ಇದ್ದರೆ ಮತ್ತೆ ನಮ್ಮ ಲೋಕಾಯುಕ್ತ SPಗೆ ಹೇಳ್ತೀವಿ, ಇಲ್ಲ ನಮ್ಮಲ್ಲಿ TSC ಇದ್ದರೆ ಅಲ್ಲಿಂದ ಅವರಿಂದ ರಿಪೋರ್ಟ್ ತರಿಸ್ಕೊತೀವಿ. ಅದು ಸಮಾಧಾನ ಎಲ್ಲ ಸರಿಯಾಗಿದೆ ಅಂದರೆ ಮಾತ್ರ ಕ್ಲೋಸ್ ಮಾಡ್ತೀವಿ, ಅಧಿಕಾರಿ ಮೇಲೆ ನಾವು ತೊಲ್ತೀವಿ, ರಿಪೋರ್ಟ್ ಕಳಿಸ್ತೀವಿ, ಎನ್ಕ್ವೈರಿ ಮಾಡ್ತೀವಿ.
ಸರ್, ಉಳಿಕೆ ಇಲಾಖೆಗಳ ಮೇಲೆ ಮತ್ತೆ
ಇದೆ ಇಲ್ಲಿ go to bus stand immediately. ಇವಾಗ ಬಸ್ ಸ್ಟ್ಯಾಂಡು ಏನೇ ಪಬ್ಲಿಕ್ ಕಾಸು ಆಗೋದಂಥದನ್ನು ಅನ್ಯಾಯ ಆಗಿದ್ದರೆ ದಯವಿಟ್ಟು ಅದನ್ನು ಬೋಲ್ಡಾಗಿ ನೀವು ಪಬ್ಲಿಷ್ ಮಾಡಿ ಒಂದು ಕಾಪಿ ನಾನು ಕಳಿಸಿ, ಆ ಪ್ರೆಸ್ ರಿಪೋರ್ಟ್ ಮೇಲೆ ನಾನು ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತೀನಿ. ನಾನು ಕಲಬುರಗಿಯಲ್ಲಿ ಪ್ರೆಸ್ ರಿಪೋರ್ಟ್ ಮೇಲೆ ಪ್ರಜಾವಾಣಿಯವರು ಹಾಕಿದರು, ವಿಜಯ ಕರ್ನಾಟಕ ಅವ್ರು ಹಾಕಿದರು, ಅದ್ರ ಮೇಲೆ ನಾವು ಕೇಸ್ ರಿಜಿಸ್ಟರ್ ಮಾಡಿ ಅಲ್ಲೆಲ್ಲೋ ಒಂದು ಕಡೆ ಬಸ್ ಸ್ಟ್ಯಾಂಡ್ ಇಲ್ಲ ಅಂತೇಳಿ, ಯಾವುದೋ ಊರ ಹೆಸರು ಕಮಲಾಪುರದಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ ಅಂತೇಳಿ ಬಸ್ ಸ್ಟ್ಯಾಂಡು ಅಲ್ಲಿ ಈ ಹೆಣ್ಮಕ್ಳು ಗಂಡ್ಮಕ್ಳು ಶೌಚಾಲಯ ಮಾಡಿ ಬಸ್ ಅಲ್ಲಿಂದ ಕಲಬುರಗಿ ಬರೋಂಗೆ ಮಾಡಿದ್ವಿ, ಸುಮೋಟ ಮಾಡಿದ್ವಿ. ನಾನು ಅಲ್ಲಿ ಹೋದಾಗ ಬಸ್ ಸ್ಟ್ಯಾಂಡ್ ಇಳಿದ ತಕ್ಷಣ ರೈಲ್ವೆಯಲ್ಲಿ ಹೋಗಿದ್ದೆ, ಟ್ರೈನಲ್ಲಿ ಹೋಗಿದ್ದಾಗ ಇಳಿದಾಗ ಆ ಕ್ರೌಡ್ ನೋಡಿಬಿಟ್ಟು ಆ ಜನನ 9 ಟ್ರಿಪ್ ಅಲ್ಲೇ ಹಾಕ್ಸಿದ್ದೀನಿ. ಇವಾಗ ಎಲ್ಲೆಲ್ಲಿ ಹೋಗ್ತೀವೋ ಬಸ್ಸು ಗಿಸ್ಸು ಪ್ರಾಬ್ಲಮ್ ಇದ್ದರೆ ಅಲ್ಲಿ ಬಸ್ಸುಗಳು ಹಾಕ್ಸ್ತೀನಿ, ಅಲ್ಲಿ ರಿಪೋರ್ಟ್ ಕೊಡ್ತಾರೆ ನಮ್ಮವರು. ಆ ಏನಾದರೂ ಪಬ್ಲಿಕ್ ಅದು ದಯವಿಟ್ಟು ಪಬ್ಲಿಷ್ ಮಾಡಿ ನಮಗೊಂದು ಕಾಪಿ ಕಳಿಸಿ. ನಾನು ನಿಮ್ಮ ಪ್ರೆಸ್ ರಿಪೋರ್ಟ್ ಮೇಲೂ ಸುಮೋಟೋ ತಗೋತೀನಿ. ಸುಮೋ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.